ಇಡೀ ದೇಶದ ತುಂಬ ನೋವು ತಂದಂತಹ ಘಟನೆ ಜಮ್ಮು ಕಾಶ್ಮೀರದಲ್ಲಿ ಉಂಟಾದ ಯೋಧರ ದುರ್ಮರಣ. ಕನ್ನಡ ಚಿತ್ರರಂಗ ಕೂಡ ಘಟನೆಗೆ ದೊಡ್ಡ ಮಟ್ಟದಲ್ಲಿ ಸ್ಪಂದಿಸಿದೆ. ಕನ್ನಡದ ಖ್ಯಾತ ನಟ ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಅಭಿಮಾನಿ ಬಳಗ ಕೂಡ ಈ ನಿಟ್ಟಿನಲ್ಲಿ ಪ್ರಮುಖ ಕೆಲಸವೊಂದನ್ನ ಮಾಡಿದೆ. ಇಂದಿಗೂ 30 ವರ್ಷದ ನವಯುವಕನಂತೆ ಕಾಣಿಸುವ ಮೈಕಟ್ಟು ಶಿವಣ್ಣನದು. ಆದರೆ ಅವರು ಚಿತ್ರರಂಗ ಪ್ರವೇಶಿಸಿ 33 ವರ್ಷಗಳಾಗಿವೆ ಎನ್ನುವುದು ವಾಸ್ತವ. ಆನಂದ್ ಮೂಲಕ ನಾಯಕನಾಗಿ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟ ಶಿವರಾಜ್ ಕುಮಾರ್ ಬಗ್ಗೆ ಅಂದಿಗಿಂತ 100 ಪಟ್ಟು ದೊಡ್ಡ ಮಟ್ಟದಲ್ಲಿ ಅಭಿಮಾನಿಗಳು ತಮ್ಮ ಅಭಿಮಾನವನ್ನ ತೋರಿಸುತ್ತಾರೆ. ಹಾಗಾಗಿಯೇ ಈ ಸಂಭ್ರಮವನ್ನ ಒಂದು ಕಾರ್ಯಕ್ರಮಕ್ಕಾಗಿ ಆಯೋಜಿಸುವ ಪ್ರಯತ್ನ ಶಿವರಾಜ್ ಕುಮಾರ್ ಫ್ಯಾನ್ಸ್ಗಳ ಶಿವಸೈನ್ಯ ತಂಡದಲ್ಲಿತ್ತು. ಆದರೆ ಇದೇ ಸಂದರ್ಭದಲ್ಲಿ ಯೋಧರ ಸಾವು ಸೂತಕದ ಛಾಯೆ ಸೃಷ್ಟಿಸಿತು. ಅದನ್ನ ಅರಿತ ಅಭಿಮಾನಿಗಳು ಒಂದು ಪ್ರಜ್ಞಾವಂತ ನಿರ್ಧಾರಕ್ಕೆ ಮುಂದಾಗಿದ್ದಾರೆ. ಮಂಡ್ಯದ ವೀರಯೋಧ ಗುರುವಿನ ಸಾವು ಆ ಕುಟುಂಬಕ್ಕೆ ತುಂಬಲಾರದ ನಷ್ಟ ಉಂಟು ಮಾಡಿದೆ. ಈ ಸಂದರ್ಭದಲ್ಲಿ ನಾಡಿನ ಸಾಂಸ್ಕೃತಿಕ ರಾಯಭಾರಿ ಡಾಕ್ಟರ್ rajkumar ಅವರ ಪುತ್ರ ಶಿವರಾಜ್ ಕುಮಾರ್ ಅವರ ಅಭಿಮಾನಿಗಳು ಕೂಡ ಹಿರಿಯರು ಹಾಕಿಕೊಟ್ಟ ಆದರ್ಶವನ್ನ ಅನುಸರಿಸುತ್ತಿದ್ದಾರೆ. ಹುತಾತ್ಮ ಯೋಧನ ಕುಟುಂಬಕ್ಕೆ ಸಹಾಯ ಮಾಡುವುದಕ್ಕಾಗಿ ನಿಗದಿಯಾಗಿದ್ದ ಕಾರ್ಯಕ್ರಮವನ್ನೇ ರದ್ದು ಮಾಡಿದ್ದಾರೆ ಶಿವರಾಜ್ ಕುಮಾರ್ ಫ್ಯಾನ್ಸ್. ತಾವು ವಾರ್ಷಿಕೋತ್ಸವ ಸಂಭ್ರಮಕ್ಕೆಂದು ಸಂಗ್ರಹಿಸಿದ ಹಣಕ್ಕೆ ಇನ್ನಷ್ಟು ಹಣವನ್ನ ಸೇರಿಸಿ 63,000ದಷ್ಟು ಮಾಡಿ ಸಾವಿನ ಮನೆಯ ಸಹಾಯಕ್ಕೆ ಧಾವಿಸಿದ್ದಾರೆ. ಯೋಧನ ಪತ್ನಿ ಕಲಾವತಿ ಅವರ ಕೈಗೆ ತಮ್ಮಿಂದಾಗುವ ಈ ಮೊತ್ತವನ್ನ ನೀಡಿ ಅವರೊಂದಿಗೆ ಸದಾ ಬೆಂಬಲವಾಗಿ ನಿಲ್ಲುವ ಭರವಸೆಯನ್ನ ಶಿವಸೈನ್ಯ ನೀಡಿದೆ. ಪ್ರಸ್ತುತ ಡಾಕ್ಟರ್ ಶಿವರಾಜ್ ಕುಮಾರ್ ಕೇರಳದಲ್ಲಿ ಸಿನಿಮಾ ಚಿತ್ರೀಕರಣದಲ್ಲಿ ನಿರತರಾಗಿದ್ದಾರೆ. ಆದರೆ ತಮ್ಮ ಅಭಿಮಾನಿ ಸಂಘಟನೆಯಾದ ಶಿವಸೈನ್ಯ ತಂಡದವರು ಇಂತಹದೊಂದು ಕಾರ್ಯ ಮಾಡಿರುವುದನ್ನು ತಿಳಿದು ಅವರಿಗೂ ಹೆಮ್ಮೆ ಮೂಡಿದೆ. ಆದ್ದರಿಂದಲೇ ಫೋನ್ನಲ್ಲಿ ಮಾತನಾಡಿದ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಗುರು ಅವರ ಪತ್ನಿ ಕಲಾವತಿಯವರಿಗೆ ಸಾಂತ್ವನದ ಮಾತುಗಳನ್ನು ಹೇಳಿದ್ದಾರೆ. ಚಿತ್ರೀಕರಣದಿಂದ ಮರಳಿದ ಮೇಲೆ ಅಲ್ಲಿಗೆ ಭೇಟಿ ನೀಡುವುದಾಗಿ ಹೇಳಿರುವ ಅವರು ತಮ್ಮ ಸಹಕಾರ ಎಂದಿಗೂ ಇರುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಇದೀಗ ಶಿವಸೈನ್ಯದ ಈ ಕಾರ್ಯ ಎಲ್ಲರಲ್ಲಿಯೂ ಅಭಿಮಾನಿಗಳ ಬಗ್ಗೆ ಮೆಚ್ಚುಗೆಯನ್ನ ಮೂಡಿಸಿದೆ. ನಟನ ಹೆಸರಿನಲ್ಲಿ ಸಂಭ್ರಮ ಪಡುವುದಕ್ಕಿಂತ ಆ ನಟನ ಹೆಸರಿನಲ್ಲಿ ದೇಶಕ್ಕಾಗಿ ಹುತಾತ್ಮರಾದ ಕುಟುಂಬಕ್ಕೆ ಸಹಾಯ ಮಾಡುವುದು ಅದಕ್ಕಿಂತ ಉತ್ತಮ ಕೆಲಸ ಎಂಬುದು ಖುಷಿ ನೀಡಿದೆ.